ಇವೆಲ್ಲ ಶಾರ್ಟ್ ಎಲ್ಲ ಮಾಡ್ಬೇಕು.
ಶಾರ್ಟ್ ವಿಡಿಯೋ.
ಹೊರಗಕ್ಕ ನೀನು ಆಚೆ ಹೊರಗೆ.
ಕೆಳಗಡೆ ಬಕೆಟ್ ಐತಲ್ಲ, ಅದ್ರೊಳಗಡೆ ಹೋಗಿ ಕುತ್ಕೊಬಿಟ್ಟೈತೆ.
ಹಾ, ಹೋಗಕ್ಕ ಹೋಗಕ್ಕ,
ಹೋಗಿ ಅವ್ರ ಹಿಡ್ಕೊ ಮಾಡ್ತಾರೆ ಕಣ.
ಹಿಂಗೆ ಹೋಗಿ ಆಚೆ ಹೋಗಿ.
ಹಂಗೆ ಹೇಳ್ಕೊಡಿ.
ಬಿಡು ಬಿಡಕ್ಕ ಬಿಡಕ್ಕ, ನೀನು ಹೋಗಕ್ಕ ಸರಿ ಸಾಕು ಕಾದಿದ್ದು.
ಯೋ ಹೋಗ್ಬಿಡ್ತದೆ.
ಟಬ್ಬಲ್ಲಿ ಅದು ಕೆಳಗಡೆ ಇದೆ ಅಂತೀರ.
ಇಲ್ಲ.
ಎಲ್ಲ ಈ ಕಡೆ ಬಂದ್
ನೋಡ್ಕೊಂಡು.
ಅಲ್ಲೇ ಕೂತಿಲ್ವಲ್ಲ.
ಎಲ್ಲಿ ಮತ್ತೆ ಎಲ್ಲ ನಾವು ನಿಂತ್ಕೊಂಡು ನೋಡ್ತಾ ಇದ್ದಿಲ್ಲ.
ಹ್ಞೂ, ಟಬ್ಬು ಅಲ್ಲೇ ಇತ್ತಣ್ಣ.
ಆಯ್ತು, ಒಂದು ನಿಮಿಷ.
ರಾಮ್ಗಳು ಹ್ಞೂ, ಸರಿಯಾಗೈತೆ ಇಬ್ರು.
ನಾಗರಾವು
ಹ್ಞೂ
ಮಮ್, ಸ್ವಲ್ಪ ಹೋಗಿ ಆಚೆ ಮಮ್.
ಹ್ಞೂ
ನಾಗರಾವು ನಾಗರಾವು ನಾಗರಾವು.
ಸ್ನೇಹಿತರೆ, ನೋಡ್ತಾ ಇದ್ದೀರಾ, ಇದೊಂದು ನಾಗರ ಹಾವು, ಅಂದರೆ ಇಂಗ್ಲೀಷ್ನಲ್ಲಿ ಇಂಡಿಯನ್ spectacle cobra.
ಏ ಅಷ್ಟಪ್ಪ ಅಯ್ಯೋ, ಚೆನ್ನಾಗಿ ಬಿಡ್ತಾರೆ ಎಲ್ಲ. ಹೇಳ.
ತುಂಬ ಸಕ್ಕತ್ತಾಗಿದ್ದಾನೆ, ಒಳ್ಳೆ ಸೈಜು ಹಾವು.
ನಾನು ನೋಡ್ತಾ ಸಭಾ ಇಲ್ಲಿ ಬಾ.
ನಾನು ಒಳಗೆ ನಿಂತ್ಕೊಂಡು ನೋಡ್ತೀನಿ.
ನಾನು ನೋಡ್ದಿಲ್ಲ.
ಮಾತಾಡಿ ಮಾತಾಡಿ ನೀವು ಬರೀ ಇದೇ ಆಗೋಯ್ತು ನಿಮ್ದು. ಪಾಪ ಚಿಕ್ಕ ಹುಡುಗಿ ನೋಡಿರೋದು.
ಹೌದಾ? ಓ, ಆಯ್ತು ಆಯ್ತು.
ಮಧುಣ ಏನ ಈ ಜಾಗದಲ್ಲಿ ಹೆಂಗ್ ಬಂತು ಅಂತಾನೆ ಅರ್ಥ ಆಯ್ತಲ್ಲ. ಹಿಂದೆ ಸಿಟ್ಟಿಕ್ಲಾಯ್ತೆ ಒಟ್ಟಿನಲ್ಲಿ ಮಾತ್ರ.
ಹ್ಮ್ ಓಕೆ. ಹ್ಮ್ ಯಾರು ಬರ್ಬೇಡ. ದೂರ ಮಾತ್ರ ಸ್ಟಾರ್ಟ್ ಮಾಡ್ಲಾ?
ಚಾಕ್ಲೇಟ್ ಬಾಕ್ಸ್ ಇಲ್ವಾ?
ಬಿಡಮ್ಮ ಒಂದು ನಿಮಿಷ, ಕಚ್ಬಿಟ್ರೆ ಏನ್ ಮಾಡ್ತೀಯ? ಸೈಡ್ ಬಾ. ಮನೆ ಯಾರ್ದು?
ಇವ್ರದ್ದು ಇವ್ರದ್ದು.
ಈಗ ಹೇಳ್ತಾರೆ ಅವರೇ ನೋಡಿ.
ನಿಮ್ದ ಮನೆ? ನಿಮ್ಮ ಹೆಸರು?
ಸುಧಾ.
ಯಾರು ನೋಡಿದ್ದಾರು?
ನಮ್ಮ ಹುಡುಗಿ.
ನೀನ್ ನೋಡ್ದೆ ಮನೆ? ಹೆಂಗ್ ನೋಡ್ದೆ?
ನಾನು ಗ್ರ್ಯಾಂಡ್ ಮದರ್ ಮನೆಗೆ ಹೋಗಿದ್ದೆ, ಜಸ್ಟ್ ಒಂದು ರೈಟ್ ಹ್ಯಾಂಡ್ ಹಾಕಿದ್ದು ಅಷ್ಟೇನೆ.
ಹಾ ಹಾ ಲೈಟ್ ಹಾಕ್ತೆ. ಇಲ್ಲೇ ಆಯ್ತಾ?
ಹಾ, ಇಲ್ಲೇ.
ಎದುರಿಗೆ ಇತ್ತು. ಏನು ಮಾಡೋಕ್ಕಾಗಲ್ಲ, ಮೋರಿಗಳಿದೆಯಲ್ಲ, ಈ ಕಪ್ಪೆಗಳಿಗೆಲ್ಲ ಬಂದ್ಬಿಡುತ್ತೆ. ಆದಷ್ಟು ಹುಷಾರಾಗಿರಿ. ಇವತ್ತು ಇದೊಂದು ಹಾವು ಬಂದಿದೆ ಅಂತ ಅಂದ್ರೆ ಇನ್ನೂ ಏನಾದರೂ ಬರಬಹುದು. ನೀವು ಆದಷ್ಟು ಏನಾದರೂ ಸೇಫ್ಟಿ ಮಾಡ್ಕೊಳ್ಳಿ. ಮೋರಿ ಹತ್ರ ಇರೋ ಮನೆಗಳು ಸ್ವಲ್ಪ ಸೇಫ್ಟಿಗೆ ಇರಬೇಕು. ಅಲ್ಲಿಗೆ ಮಾಡ್ಕೊಳ್ಳೋದು, ಅಡ್ಡ ಏನೋ ಮಡಿಕೊಳ್ಳೋದು, ಯಾವಾಗಲೂ ಬಾಗಿಲು ಹಾಕೊಂಡಿರೋದು ಮಾಡಬೇಕು. ಏನು ಮನೆ ಹೆಸರು? ಶ್ರಾವಿಣಿ. ಸ್ನೇಹಿತರೆ, ಇದು ರಾಮನಗರ ಹನುಮಂತ ನಗರ ಅಂದರೆ ತರಕಾರಿ ಮಾರ್ಕೆಟ್ ಹಿಂಭಾಗದಲ್ಲಿ. ಆದಷ್ಟು ಈ ಶೀಟ್ ಮನೆ, ಹಂಚ್ ಮನೆ ಮತ್ತೆ ಮೋರಿಗಳು ಮೋರಿಗಳು ಮಾಡಿರ್ತಾರಲ್ಲ ಅಂಥ ಜಾಗಗಳಲ್ಲಿ ತುಂಬ ಸೇಫ್ ಆಗಿರಿ, ಹುಷಾರಾಗಿರಿ. ಇದೊಂದು ನಾಗರ ಹಾವು ತುಂಬ ಡೇಂಜರಸ್ಸು, ಸೇಫ್ ಆಗಿರಿ ಅಂತ ಹೇಳ್ತಾ ಎಲ್ಲರಿಗೂ ಜಯ ಆಂಜನೇಯ.
ಎಲ್ಲ ಅವಳು.
ಡೇಂಜರ್ ಇದು.
ಪೂಜಾ.
ಹಾವು ಜಾಸ್ತಿ ವಿಷ.
ಹಾ, ಆಯ್ತು. ಹಾ.
ಇದು ತುಂಬಾ ಪ್ರಾಬ್ಲಮ್.
ಸ್ನೇಹಿತರೆ, ಎಷ್ಟು ಸಂರಕ್ಷಣೆ ಮಾಡಿದಂಥ ಹಾವು ಹನುಮಂತ ನಗರದಲ್ಲಿ ರಿಲೀಸ್ ಕೂಡ ಆಯ್ತು. ಎಲ್ಲರಿಗೂ ಜಯ ಆಂಜನೇಯ.
ಚೆನ್ನಾಗಿದೆ, ಚೆನ್ನಾಗೈತೆ.
ಬ್ಯಾಟ್ರಿ ಹಾಕೊಂಡು ಬರೋಣ.
ಒಂದು ಕಲ್ಪ ನೋಡಿ,
ಕೋಳಿ
ಕೋಳಿ ಕೋಳಿ ಸಾಕವ್ರೆ.
ಕೋಳಿ ಸಾಕಿದ್ದೀರಾ? ಎಲ್ಲಿತ್ತು ಕೋಳಿಗಳು?
ಇಲ್ಲೇ ಇದೆ ಮಿಸ್ ಮನೇಲಿ.
ಹಾಂ
ಮೊಟ್ಟೆ ಕೂರ್ಸಿದ್ವು ಅಲ್ವೇ, ತಿನ್ಕೊಂಡೈತೆ ಎಲ್ಲ ಮೊಟ್ಟೆ ಎಲ್ಲ.
ಹಾಂ ಹಾಂ ಮೊಟ್ಟೆ ತಿನ್ಕೊಂಡಾಯ್ತಾ ಹಾವು?
ಹ್ಮ್
ನೋಡಿ, ಹಾವುಗಳಿಗೆ, ನಾಗರ ಹಾವುಗಳಿಗೆ, ಎಲ್ಲ ಹಾವುಗಳಿಗೂ ಅಷ್ಟೇ ಮೊಟ್ಟೆ ಅಂದರೆ ತುಂಬ ಇಷ್ಟ.
ಹ್ಮ್
ನೀವು ಕೋಳಿ ಕಾವು ಇಡಬೇಕಾದ್ರೆ, ಕೋಳಿಗಳು ಸಾಕಬೇಕಾದ್ರೆ ಹೆಂಗೆ ಹೆಂಗೆ ಗೊತ್ತಾ, ಒಂದು ಒಳ್ಳೆ ಮೆಸ್ ಹಾಕೋಬೇಕು. ಸಣ್ಣ ಮೆಸ್ ಬರುತ್ತೆ ನೋಡಿ. ಅಂದರೆ ನೀವು ಕೋಳಿಗಳ ಹತ್ರ ಬರೋಕ್ಕಾಗಲ್ಲ, ಅದು
ಹ್ಮ್
ಆಗಲ್ಲ.
ಒಳಗೆ ಬರ್ಬೋದು ಅಷ್ಟೇ, ಕೋಳಿ ಹತ್ರ ಹೋಗೋಕ್ಕಾಗಲ್ಲ.
ಹ್ಮ್
ಮೊಟ್ಟೆಗಳ ಆಮೇಲೆ ಕಾವು ಇಕ್ತಿರಲ್ಲ.
ಹ್ಮ್
ಆಗಿನ ಕಾಲದಲ್ಲಿ ನಾವು ಏನು ಮಾಡ್ತಿದ್ರೆ ಮಂಕ್ರಿ ಹಾಕ್ಬಿಡ್ತಾ ಇದ್ದೋ, ಅದ್ರ ಮೇಲೆ ಕಲ್ಲಿಕ್ಬಿಡ್ತಾ ಇದ್ದೋ.
ಹ್ಮ್ ಅವೇ ಇಟ್ಬಿಟ್ಟು ಅವೇ ಕುತ್ಕೋತಿದ್ ಕುತ್ಕೋತಿತ್ತಲ್ವಾ?
ಇವಾಗ ಏನು ಮಾಡ್ತಾ ಇದೀವಿ ನಾವು, ಒಂದು ಮಂಕ್ರಿ ಇಲ್ಲ ಬೂದಿ ಹಾಕ್ಬಿಟ್ಟು ಇಕ್ಬಿಡ್ತಾ ಇದ್ದೀವಿ, ಅದೇನೋ ಇದಾಗ್ತಾ ಇಲ್ಲ.
ಹೌದು.
ಅದಕ್ಕೆ ನೀವು ಮಂಕ್ರಿ ಇಕ್ಕಿ, ಮಂಕ್ರಿ ಇಕ್ಬಿಟ್ಟು ಅದ್ರ ಮೇಲೆ ಕಲ್ಲಿಕ್ಕಿ, ಹಾವನ್ನು ಒಳಗೆ ಹೋಗೋಕ್ಕಾಗಲ್ಲ.
ಹ್ಮ್
ಕೋಳಿನೂ ಚೆನ್ನಾಗಿರ್ತದೆ, ಹಾವನ್ನು ಚೆನ್ನಾಗಿ, ಮೊಟ್ಟೆನೂ ಚೆನ್ನಾಗಿರ್ತದೆ. ಆ ಥರ ಹೊಡಿಯೋಕೆ ಹೋಗ್ಬೇಡ, ನಾನು ಮಾಡ್ತೀನಿ ಇದು.
ಹೋಸತಿ ಈಗ ಇಲ್ಲಿಗೆ ಬರ್ತಿದ್ದೀನಿ ಅಣ್ಣ ಅದು. ಅಣ್ಣ ಒನ್ ಫೀಟ್ ಹೋಗ್ಬಿಟ್ಟು ಅಣ್ಣ.
ಅದೇ
ಬ್ಯಾಟ್ರಿ ಬೇಕಾ ಅಣ್ಣ?
ಬಾ ಒಳಗೆ. ಆಯ್ತು ಆಯ್ತು. ನೋಡಿ ಹೇಗಿದ್ದಾನೆ, ಸಖತ್ ಬ್ಯೂಟಿಫುಲ್. ಹೌದಾ? ಎಡೆ ಬಿಚ್ಕೊಂಡು ಆರಾಮ ಒಳ್ಳೆ ಮೊಟ್ಟೆ. ಎಷ್ಟು ಮೊಟ್ಟೆ ತೊಗೊಂಡಾನೆ? ಒಂದು ಹತ್ತು ಮೊಟ್ಟೆ ತೊಗೊಂಡಾನ?
ಹದಿನಾಲ್ಕೇನೋ.
ಹದಿನಾಲ್ಕು ಮೊಟ್ಟೆ ತೊಗೊಬಿಟ್ಟವನ?
ಅದೇ ಒಂದು ಇಲ್ಲ ಕಣ.
ಒಂದು ಇಲ್ಲ,
ಹದಿನಾಲ್ಕು ಮೊಟ್ಟೆನೂ ತೊಗೊಂಡವ್ರೆ.
ಅದಕ್ಕೆ ಮನ್ಗಿರೋದು ಹಂಗೆ.
ಅದಕ್ಕೆ ಆರಾಮಾಗಿ ರೆಸ್ಟ್ ತಗೊಂಡು.
ನೋಡು ಸಡೆ ಹೆಂಗೆ ಎತ್ತಿಸ್ತಾ ಬಿಡು, ಹಂಗೆ ಎತ್ಕೊಂಡು ನಿಂತ್ಕೋತದೆ ಒಳಗೆ.
ಇದು ಸಡೆ ಎಲ್ಲ ಅಕ್ಕ, ಎಡೆ ಅನ್ಬೇಕು ನೀವು, ಎಡೆ ಅನ್ಬೇಕು.
ಹಾಂ ಹಿಂಗೆ ಎತ್ಕೊಂಡು.
ನಮ್ಮ ಇವ್ರು ಹೇಳಿಲ್ವ ನಾಗರ ಹೆಡೆ ಚಂದ ಅಂತ, ಆ ಥರ.
ಹಾಂ
ಅದಕ್ಕೆ ನಾನು ಅಡ್ಸ್ಲಿಲ್ಲ, ಹೊಡಿಬೇಡ ಎಡೆ ಇರ್ತದೆ ಅಂತ.
ಇಲ್ಲ ಇಲ್ಲ, ಒಳ್ಳೇದಾಯಿತು ಸ್ನೇಹಿತರೆ. ಇದು ಬ್ರೌನ್ ಕಲರಲ್ಲಿದೆ. ಅಂದರೆ ಕೆಲವು ಹಾವುಗಳು ಬ್ರೌನ್ ಡಲ್ ಇರ್ತದೆ, ಇದು ಡಾರ್ಕ್ ಇದೆ, ಬ್ರೌನ್ ಸಕ್ಕತ್ತಾಗಿದೆ. ಮತ್ತು ಇಂಥ ನಾನು ಹೇಳಿದ್ನಲ್ಲ, ಕೋಳಿಗಳು ಸಾಕಬೇಕಾದ್ರೆ ಆದಷ್ಟು ಮೆಸ್ಸು ಇವೆಲ್ಲ ನೀಟಾಗಿ ಮೇಂಟೈನ್ ಮಾಡ್ಕೊಳ್ಳಿ, ಆಯಿತಾ? ಸೇಫಾಗಿರಿ, ಹುಷಾರಾಗಿರಿ. ನಮ್ಮ ರೈತರುಗಳು ನಾವು ಮಾಡುವಂಥ ವೀಡಿಯೋಸ್ಗಳೆಲ್ಲ ಆ್ಯಕ್ಚುಲಿ ನಮ್ಮ ರೈತರುಗಳಿಗೆ.
ನಾಗೋ ನೋಡ್ಕೊ ಬಿಡ.
ಆಯ್ತಾಯ್ತು, ಓ ರೆಡಿ ಆದರೂ ಓಕೆ.
ಹಿಡ್ಕೊಂಡೇ ಬಿಟ್ಲ.
ನಡಿಯಪ್ಪ ಬರ್ತಾವನೆ ನಾಗಪ್ಪ, ನಾಗಪ್ಪ ಬರ್ತಾವನೆ, ನಾಗಪ್ಪ ಬರ್ತಾವನೆ, ನಾಗಪ್ಪ ಹೊಟ್ಟೆ ಒಳಗೆ ಹೆಂಗೆ ಹೆಂಗೆ ಹಂಗೆ ಅಲ್ಲಿ.
ನೋಡಿ ಎಷ್ಟು ಮೊಟ್ಟೆ ತಗೊಂಡವ್ರೆ. ಇಂಥವನು ಸುಳ್ಳು, ಇವು ಹಂಗೆ ಡೈಜೆಷನ್ ಆಗೋಯ್ತವೆ ನೋಡಿ, ಎಲ್ಲ ಆಚೆ ಹೋಗ್ತವೆ ಮೊಟ್ಟೆ ಇವಾಗ.
ಹೌದಾ?
ಹ್ಞೂ
ಹೆಂಗ್ ತೆಗಿತದ ನೋಡು.
ನಾನು ಹಂಗೂ ಟ್ರೈ ಮಾಡಿದೆ ಬೇಗ ಬಿಡೋಣ ಅಂತ.
ಹಾಂ ಹಾಂ ಹಾಂ, <laughs> ವಿಡಿಯೋ ಮಾಡ್ಕೊಳ್ಳಿ, ವಿಡಿಯೋ ಮಾಡ್ಕೊಳ್ಳಿ, ಚೆನ್ನಾಗಿರ್ತದೆ.
ವಾ,
ಹಾಂ,
ನಾನು ಹಂಗಿದ್ರು ಟ್ರೈ ಮಾಡಿದೆ ಅದನ್ನ ಹಂಗೆ ಹೋಗಲಿ ಅಂತ, ಆದರೆ ಪಾಪ ಅದು ಹೋಗಲಿಲ್ಲ.
ಎರಡು ನಾಲ್ಕು ಐದು ಮೊಟ್ಟೆ, ಕೋಳಿ ಮೊಟ್ಟೆ ಮೊಟ್ಟೆ.
ಹೋಗಪ್ಪ ಈ ಕಡೆ,
ಈಗ ಫಾಸ್ಟ್ ಆಯ್ತು ನೋಡು, ಮೊಟ್ಟೆ ಹೋದ್ಮೇಲೆ ಫಾಸ್ಟ್ ಆಯ್ತದೆ.
ಹಾಂ,
ಅದಕ್ಕೆ ಅದು ಮೊಟ್ಟೆ ಬಿಡೋದು.
ಹ್ಞೂ ಸರಿ,
ಹ್ಞೂ
ನೆನ್ನೆನೂ ನುಂಗದೆ ಎಲ್ಲೋ.
ಮೊಟ್ಟೆ ವೇಸ್ಟ್ ಮಾಡ್ಬಿಡ್ತಲ್ಲ ಪಾಪ.
ಹೋದ್ರೈತೆ ಬಾ ಹತ್ತಿಗೆ
ಸ್ನೇಹಿತರೆ, ನಾನು ಆದಷ್ಟು ಇದನ್ನು ಬೇಗ ಹಾಕೋಕ್ಕೆ ಟ್ರೈ ಮಾಡಿದೆ. ಯಾಕೆಂದರೆ ನಾವು ತುಂಬ ಹೊತ್ತು ಅದನ್ನು ಹಾವನ್ನ ಹಿಡ್ಕೊಂಡ್ರೆ ತಿಂದಿರೋದನ್ನ ವಾಮಿಟ್ ಮಾಡಿಬಿಡ್ತದೆ. ಯಾಕೆ ವಾಮಿಟ್ ಮಾಡ್ತದೆ ಅಂದರೆ ಅದು ಹೋಗೋಕ್ಕೆ ಅಂದರೆ ಸ್ಪೀಡಾಗುತ್ತಲ್ಲ, ಎಲ್ಲ ವಾಮಿಟ್ ಮಾಡಿತ್ತು.
ತಗೊಂಬಿಡ್ಲೆ.
ಸರಿ ಸ್ನೇಹಿತರೆ, ಅಣ್ಣ ನಿಮ್ಮ ಹೆಸರು?
ಮರಿಸ್ವಾಮಿ ಅಂತ ಅಣ್ಣ, ಮರಿಸ್ವಾಮಿ
ಮರಿಸ್ವಾಮಿ. ಅಕ್ಕ ನಿಮ್ಮದು?
ಮಣಿ.
ಮಣಿ ಅಂತ.
ಮಣಿ. ಮಣಿ ಅಂತಾನೆ ಹೆಸರು.
ಹ್ಮ್
ಹಾಂ ಮಣಿ.
ಸರ್ ಪ್ರಭು
ಅಣ್ಣ ನಿಮ್ಮದು? ನೀವು ಆ ಕಡೆ ಅಲ್ವಾ ಇರೋದು?
ಇಲ್ಲೇ ನಿಮ್ಮ ಪಕ್ಕನೇ.
ಇಲ್ಲೇ ಅವರು.
ಇಲ್ಲೇನಾ?
ಹ್ಮ್
ಓಕೆ. ಇದೊಂದು ತೋಟ, ತೋಟದಲ್ಲಿ ಒಂದು ಮಿಷಿನ್ ಮನೆ. ಆದಷ್ಟು ಮಿಷಿನ್ ಮನೆಗಳಲ್ಲಿ ಸ್ವಿಚ್ಗಳು, ಹಲಗೆಗಳು, ಕೋಳಿಗಳು ಸಾಕುವಾಗ ಒಳಗೆ ಹೋಗುವಾಗ ನೀವು ತುಂಬ ಹುಷಾರಾಗಿರಿ. ಬೆಳಕಿರಲಿ, ಕತ್ಲಲ್ಲಿ ಹೋಗೋಕೆ ಹೋಗ್ಬೇಡಿ. ಸೇಫಾಗಿರಿ, ಹುಷಾರಾಗಿರಿ. ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ನೀವು ಗಂಬೂಟ್ ಶೂ ಬಳಸಬೇಕು.
ಸೊ ಇಲ್ಲಿ ಗಂಟ ಬರ್ತಾಳೆ ಅಣ್ಣ.
ಆ ಶೂ ಬಳಸಬೇಕು. ಕೈ ಇಲ್ಲದ್ರೂ ಪರವಾಗಿಲ್ಲ, ಗಂಬೂಟ್ ಶೂ ಹಾಕೊಂಡ್ರೆ ಕೊಳಕಮಂಡ ಹಾವುಗಳು, ನಾಗರ ಹಾವುಗಳು ಸಿಕ್ಕಿದ್ರು ನಿಮ್ಮ ಕಾಲು ಹೊಡೆದ್ರು ಕಾಲು ಏಟಾಗಲ್ಲ.
ಏನು ಆಗಲ್ಲ.
ಓಕೆನಾ? ಸರಿ ಸ್ನೇಹಿತರೆ, ನಾವು ಆದಷ್ಟು ವೀಡಿಯೋಸ್ಗಳು ಮಾಡೋದೆಲ್ಲ ರೈತರಿಗೋಸ್ಕರ ಮತ್ತು ಈ ಸೌದೆಗಳು ಕಡಿತಾರೆ ಅವ್ರಿಗೋಸ್ಕರ, ನಮ್ಮ ಕೂಲಿ ಕಾರ್ಮಿಕರು ಅವ್ರಿಗೋಸ್ಕರ. ಹುಷಾರಾಗಿರಿ, ಸೇಫಾಗಿರಿ ಅಂತ ಹೇಳ್ತಾ ಎಲ್ಲರಿಗೂ ಜೈ ಆಂಜನೇಯ. ಸ್ನೇಹಿತರೆ, ಇದು ನಮ್ಮ ಪೇಟೆ ಕುರ್ಬಳ್ಳಿ ಊರಿನಲ್ಲಿ ಒಂದು ಮಿಷಿನ್ ಮನೆಯಲ್ಲಿ ಇದ್ದಂತಹ ಕೋಳಿ ಮೊಟ್ಟೆ ಕೂಡ ನುಗ್ಗಿತ್ತಿದ್ದು, ಒಂದು ಆರು ಮೊಟ್ಟೆ. ಆದಷ್ಟು ಕೋಳಿ ಕಾವಿಡುವಾಗ ಒಂದು ಮಂಕ್ರಿ ಇಡಿ, ಒಂದು ಸೇಫ್ ಮಾಡ್ಕೊಳ್ಳಿ ಜಾಲರಿ ಹಾಕ್ಕೊಂಡು. ಯಾಕೆಂದರೆ ಇಂಥ ಹಾವುಗಳು ಬರ್ತವೆ. ಸೇಫಾಗಿರಿ, ಹುಷಾರಾಗಿರಿ ಅಂತ ಹೇಳ್ತಾ ಎಲ್ಲರಿಗೂ ಜಯ ಆಂಜನೇಯ.